ಕನಕಪುರ ನಗರದ ಕೋಟೆಯ ಅಗ್ರಹಾರ ಬೀದಿಯಲ್ಲಿರುವ ಶ್ರೀ ವ್ಯಾಸರಾಜ ಮಠದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವದ ಅಂಗವಾಗಿ ಬಹಳ ಶ್ರದ್ಧಾಭಕ್ತಿಯಿಂದ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಇಂದು ಬೆಳಗ್ಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಹಾಗೂ ಮೂಲರಾಮ ಸಮೇತ ಸೀತಾ ಲಕ್ಷ್ಮಣ ಆಂಜನೇಯರಿಗೆ ಫಲಪಂಚಾಮೃತ ಅಭಿಷೇಕವನ್ನು ಮಾಡಿದ ನಂತರ ಹೂವಿನ ಅಲಂಕಾರವನ್ನು ಮಾಡಿ ವಜ್ರಾಂಗಿಯನ್ನು ತೊಡಿಸಲಾಗಿತ್ತು. ಮಧ್ಯಾಹ್ನದ ವೇಳೆಗೆ ಮಹಾಮಂಗಳಾರತಿಯ ನಂತರ ತೀರ್ಥಪ್ರಸಾದದ ವಿನಿಯೋಗವನ್ನು ಸಹ ಮಾಡಲಾಯಿತು. ಶ್ರೀಮಠಕ್ಕೆ ಆಗಮಿಸಿದ ಭಕ್ತಾದಿಗಳು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿದರು. ಹಾಗೆಯೇ ಭಜನಾ ಮಂಡಳಿಯವರಿಂದ ಶ್ರೀ ಗುರುರಾಯರ ಭಜನೆಯನ್ನು ಮಾಡಲಾಯಿತು. ಈ ದಿನ ಮೊದಲನೇ ಆರಾಧನಾ ದಿನವಾಗಿದ್ದು, ಇನ್ನೂ 2 ದಿನಗಳು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ತಮ್ಮ ತನುಮನ ಧನವನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಿಸಿ ಆಶೀರ್ವಾದಕ್ಕೆ ಪಾತ್ರರಾಗುವಂತೆ ಕೋರಲಾಗಿದೆ.
ಪೂರೈಸುವ ಪ್ರಭುವೇ ಬಾರೋ ಬಾರೋ ರಾಘವೇಂದ್ರ ಬಾರೋ. ವ್ಯಾಸರಾಜ ನಿಲ್ಲಿಸಿ ನೃಪನ ಕ್ಲೇಶ ಕಳೆದವನೇ ಬಾರೋ. ವ್ಯಾಸರಾಜ ನಿಲ್ಲಿಸಿ ನೃಪನ ಕ್ಲೇಶ ಕಳೆದವನೇ ಬಾರೋ. ಶ್ರೀ ಸುಧೀಂದ್ರ ಕರ ಸಂಜಾತ ವಾಸುದೇವ ಸಖನೇ ಬಾರೋ ಬಾರೋ ರಾಘವೇಂದ್ರ ಬಾರೋ. ಕಾರುಣ್ಯ ವಾರಿಧಿ ಬಾರೋ. ಆರಾಧಿಪ ಭಕ್ತರ ಪೀಠವ ಪೂರೈಸುವ ಪ್ರಭುವೇ ಬಾರೋ ಬಾರೋ ರಾಘವೇಂದ್ರ ಬಾರೋ. ಸನ್ಯಾಸ ಕುಲದೀಪ ಬಾರೋ, ಸನ್ನುತ ಮಹಿಮನೆ ಬಾರೋ. ಸನ್ಯಾಸ ಕುಲದೀಪ ಬಾರೋ, ಸನ್ನುತ ಮಹಿಮನೆ ಬಾರೋ. ಮಾನ್ಯ ಜಗನ್ನಾಥ ವಿಠಲ ಪ್ರಸನ್ನ ಜನರ ಪ್ರಿಯನೇ ಬಾರೋ ಬಾರೋ ರಾಘವೇಂದ್ರ ಬಾರೋ. ಕಾರುಣ್ಯವಾರಿಧಿ ಬಾರೋ, ಆರಾಧಿಪ ಭಕ್ತರ ಪೀಠವ ಪೂರೈಸುವ ಪ್ರಭುವೇ ಬಾರೋ ಬಾರೋ ರಾಘವೇಂದ್ರ.
ಓಕೆ ಮಾಡಿ. ಶ್ರೀಮಠದಲ್ಲಿ ಬೆಳಗ್ಗೆ ಶ್ರೀ ರಾಘವೇಂದ್ರ ಸ್ತೋತ್ರ, ನಂತರದಲ್ಲಿ ಫಲಪಂಚಾಮೃತ ಅಭಿಷೇಕ, ವಾಯುಸ್ತುತಿ ಪುನಶ್ಚರಣದಿಂದ ರಾಘವೇಂದ್ರ ಸ್ತೋತ್ರದ ಮೂಲಕ ಪಂಚಾಮೃತ ಅಭಿಷೇಕ ನಡೆದಿದೆ. ಅಲಂಕಾರ ಈಗ ಮುಗಿದು ರಾಯರಿಗೆ ಈಗ ನೈವೇದ್ಯ ಆಗತಕ್ಕಂತಹ ಸಂದರ್ಭ. ಭಜನಾ ಮಂಡಳಿಯವರು ಬೆಳಗಿನಿಂದ ಮೂರ್ನಾಲ್ಕು ಹಂತದಲ್ಲಿ ಭಜನೆಯನ್ನು, ಗುರುಗಳನ್ನು ಸ್ತೋತ್ರ ಮಾಡಿದ್ದಾರೆ ಭಜನಾವಳಿ ಮಂಡಳಿಯವರು. ಶ್ರೀಹರಿ. ಈ ದಿನ ಪೂರ್ವಾರಾಧನೆ, ನಾಳೆ ಮಧ್ಯಾರಾಧನೆ. ನಾಳೆ ದಿವಸ ಮಧ್ಯಾರಾಧನೆ ಪ್ರಯುಕ್ತ ವಿಶೇಷವಾದಂತಹ ಕಾರ್ಯಕ್ರಮ ಇರುತ್ತೆ. ಅದಾದ ನಂತರ ಉತ್ತರಾರಾಧನೆ. ಪ್ರತಿದಿನವೂ ಕೂಡ ಬೆಳಗ್ಗೆ ಮತ್ತು ಸಂಜೆ ಭಜನೆ, ರಾಯರ ಸ್ತೋತ್ರ, ರಾಯರ ಕಾರ್ಯಕ್ರಮಗಳು ನಡೀತಾ ಇದೆ. ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುಗಳ ಆಶೀರ್ವಾದವನ್ನು ಪಡೀಬೇಕು ಅಂಥೇಳಿ ಮಂಡಳಿಯವರು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದಾರೆ.